ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಆತ್ಮೀಯರೇ, ಕ್ರಮಬದ್ಧ ಯೋಗ ಸಾಧನೆ ಆ ನಿಟ್ಟಿನಲ್ಲಿ ಪ್ರಪ್ರಥಮವಾಗಿ ಕೃತಜ್ಞಾಪೂರ್ವಕ ಸ್ಮರಣೆ ಮಾಡೋಣ. ಈ ಪ್ರಶಾಂತವಾದಂತಹ ಸ್ವಚ್ಛ ಸುಂದರ ಸಾತ್ವಿಕ ವಾತಾವರಣದಲ್ಲಿ ಸೃಷ್ಟಿ ಸ್ಥಿತಿ ಲಯಗಳಿಗೆ ಕಾರಣೀಕರ್ತನಾದಂತಹ ಸೃಷ್ಟಿಕರ್ತ ಪರಮಾತ್ಮ ಲಿಂಗದೇವನನ್ನು, ಧರ್ಮಪಿತ ಗುರು ಬಸವಣ್ಣನವರನ್ನು, ಆದಿಶರಣರನ್ನು ಕೃತಜ್ಞಾಪೂರ್ವಕವಾಗಿ ಹೃನ್ಮನದಲ್ಲಿ ಸ್ಮರಣೆ ಮಾಡ್ತಾ, ಬಸವ ಪಥದಲ್ಲಿ ಸಾಗಿ ಬಂದ ಸಮಸ್ತ ಶಿವಯೋಗಿಗಳನ್ನು, ಲಿಂಗಾಂಗ ಯೋಗಿಗಳನ್ನು, ಶರಣ ಶರಣೆಯರನ್ನು ಈ ಸಂದರ್ಭದಲ್ಲಿ ಸ್ಮರಣೆ ಮಾಡ್ತಾ, ಮಾನವ ಕುಲದ ಉದ್ಧಾರಕ್ಕಾಗಿ ಶ್ರಮಿಸಿದ ಜಗತ್ತಿನ ಎಲ್ಲ ಸಂತರನ್ನು, ಶರಣರನ್ನು, ಮಹಾತ್ಮರನ್ನು, ದಾರ್ಶನಿಕರನ್ನು, ಜ್ಞಾನಿಗಳನ್ನು, ವಿಜ್ಞಾನಿಗಳನ್ನು ಈ ಸಂದರ್ಭದಲ್ಲಿ ಅವರನ್ನು ನೆನಪಿಸ್ಕೊಳ್ತಾ, ಜನ್ಮ ಕೊಟ್ಟ ತಾಯಿ ತಂದೆಯರನ್ನು, ವಿದ್ಯೆ ಕಲಿಸಿದ ಗುರುಗಳನ್ನು, ತಿದ್ದಿ ತೀಡಿ ಮಾರ್ಗದರ್ಶನವನ್ನು ತೋರಿದಂಥ ಹಿರಿಯರನ್ನು ಈ ಸಂದರ್ಭದಲ್ಲಿ ಅವರನ್ನು ನೆನಪಿಸ್ಕೊಳ್ತಾ, ಈಗ ಈ ಬಸವ ಟಿವಿಯನ್ನು ವೀಕ್ಷಿಸುತ್ತಿರುವ ಸಮಸ್ತ ಆತ್ಮೀಯ ಶರಣಚೇತನಗಳೇ, ನಿಮ್ಮೆಲ್ಲರ ಅಂತರಾತ್ಮದಲ್ಲಿ ನೆಲೆಸಿರ್ತಕ್ಕಂತಹ ಆ ಪರಮಾತ್ಮನೆಂಬ ಪರಮಚೇತನಕ್ಕೆ ಬಾಗಿದ ತಲೆ ಮುಗಿದ ಕೈಯಾಗಿ ಶರಣು ಶರಣಾರ್ಥಿಗಳು. ಈಗ ಪ್ರಾರ್ಥನೆಯನ್ನು ಮಾಡೋಣ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಬಸವಂ ಪ್ರಣವಾಕಾರಂ ಬಸವಂ ಶರಣಾಗತರಕ್ಷಕವರಲೋಲಂ ಬಸವಂ ಜನ್ಮಕುಠಾರಂ ಬಸವಂ ನಮಾಮಿ ಶ್ರೀ ಗುರು ಬಸವೇಶಂ. ಈಗ ಆರೋಗ್ಯಕ್ಕಾಗಿ ವಚನ ಚಿಂತನ. ಬಸವನ ಯೋಗದಿಂ ಹಸನಾಯಿತೈ ಲೋಕ, ಬಸವನೇ ಗತಿಯೆನಲು ಹಿಂಗುವುದು ಭವವು. ಬಸವಯ್ಯ BASAVANNA ಬಸವೇಶ ಎಂದೆಣುತ್ತ ಬಸವ ಬದುಕಿದನಯ್ಯ ಯೋಗಿನಾಥ. ಲಿಂಗಾಂಗ ಯೋಗಿ ಸಿದ್ದರಾಮೇಶ್ವರರು ಈ ಬಸವ ಯೋಗದ ಕುರಿತಾಗಿ ಎಷ್ಟು ಅರ್ಥಪೂರ್ಣವಾಗಿ ಹೇಳಿದ್ದಾರೆ ಈ ಒಂದು ವಚನದಲ್ಲಿ. ಯೋಗ ಅಂದರೆ ಯುಜ್ ಅನ್ನುವಂಥ ಒಂದು ಸಂಸ್ಕೃತ ಪದದಿಂದ ಬಂದಿರ್ತದ್ದು. ಅಂದರೆ ಯೋಗ ಅಂದರೆ ಕೂಡುವುದು, ಬೆಸೆಯುವುದು ಅಂತ ಅರ್ಥ. ನಾವು ಲೌಕಿಕವಾಗಿ ಯೋಗ ಅಂದರೆ ನಾವು ನೀವು ಕೂಡಿದಾಗ ಏನು ಹೇಳ್ತೀವಿ ಅದನ್ನು ಯೋಗ ಅಂತ ಹೇಳ್ತಿರ್ತೀವಿ. ಆದರೆ ಇಲ್ಲಿ ಯೋಗ ಅಂದರೆ ಏನಪ್ಪ ಅಂತಂದರೆ ಇದು ಅಲೌಕಿಕವಾದಂತಹ ಪದವನ್ನು ನಾವಿಲ್ಲಿ ಬಳಸಬೇಕು. ಅಂದರೆ ಯೋಗ ಅಂದರೆ ಆತ್ಮ ಪರಮಾತ್ಮನ ಸಂಬಂಧವನ್ನು ಗಟ್ಟಿಗೊಳಿಸುವುದು. ಈ ಆತ್ಮ ಪರಮಾತ್ಮನ ಸಂಬಂಧವನ್ನು ಗಟ್ಟಿಗೊಳಿಸಲಿಕ್ಕೆ ಪ್ರತಿಯೊಂದು ಜೀವಾತ್ಮವೂ ಆ ನಿಟ್ಟಿನಲ್ಲಿ ಸಾಧನೆ ಮಾಡಬೇಕಾಗ್ತದೆ. ಅದಕ್ಕಾಗಿ ಅಷ್ಟಾಂಗ ಯೋಗದಲ್ಲಿ ಪತಂಜಲಿ ಮಹರ್ಷಿಗಳು ಯಮ, ನಿಯಮ, ಆಸನ, ಪ್ರಾಣಾಯಾಮ, ಪ್ರತ್ಯಾಹಾರ, ಧಾರಣ, ಧ್ಯಾನ, ಸಮಾಧಿ ಅಂತ ಹೇಳಿದರು. ಆ ಯಮ ನಿಯಮಗಳನ್ನು ಆಚರಿಸೋದಂದರೆ ನಮ್ಮ ವೈಯಕ್ತಿಕ ದಿನಚರಿ, ನಮ್ಮ ಋತುಚರ್ಯಗಳು ಸರಿಯಾಗಿರಬೇಕು. ಆಮೇಲೆ ಆ ಯಮ ನಿಯಮಗಳನ್ನ ಆಚರಿಸಿ ಆಮೇಲೆ ಒಂದಿಷ್ಟು ಆಸನಗಳನ್ನು, ಪಾಶ್ಚರ್ಸ್, ಯೋಗಾಸನಗಳನ್ನ ಮಾಡಿಬಿಟ್ಟು ಶರೀರದ ಮಾಂಸಖಂಡಗಳನ್ನ ಬಲಿಷ್ಠಗೊಳಿಸಿಕೊಂಡು ಆಮೇಲೆ ಪ್ರಾಣಾಯಾಮ ಮಾಡೋದು. ಆಸನಗಳಿಂದ ಸ್ಥೂಲ ಶರೀರದ ವಿಕೃತಿಗಳು ಕಳೆದರೆ, ಪ್ರಾಣಾಯಾಮದಿಂದ ಸೂಕ್ಷ್ಮ ಶರೀರದ ವಿಕೃತಿಗಳು ಕಳೀತಾ ಸಂಪೂರ್ಣ ದೇಹ ಮನಸ್ಸು ಆರೋಗ್ಯದಿಂದ ಕೂಡಿರ್ತದೆ. ತದನಂತರ ಒಂದಿಷ್ಟು ಮನಸ್ಸಿನ ಮೇಲೆ ಧಾರಣಾಶಕ್ತಿ ತಂದುಕೊಂಡು ಧ್ಯಾನದ ವಿಕಾಸ ಆಗ್ತಾ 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 ಸಮಾಧಿಯತ್ತ ಮುಂದುವರಿಯೋದು. ಇದನ್ನು ಪತಂಜಲಿ ಮಹರ್ಷಿಗಳು ಹೇಳಿದರೆ, ಇಲ್ಲಿ ಬಸವ ಯೋಗ ಇದು. ಈ ಬಸವ ಯೋಗದಲ್ಲಿ ಶಿವಯೋಗಿ, ಲಿಂಗಾಂಗಯೋಗಿ, ಸಿದ್ದರಾಮೇಶ್ವರರು ಹೇಳಿದಂತೆ ನಾವು ಏನಪ್ಪ ಅಂತಂದರೆ ಈ ಒಂದು ಶರೀರಕ್ಕೆ, ಈ ಕಾಯಕ್ಕೆ ಒಂದಿಷ್ಟು ಕೆಲಸವನ್ನು, ಕಾಯಕವನ್ನು ನಾವು ಕೊಟ್ಬಿಟ್ಟು ಒಂದಿಷ್ಟು ಕೆಲಸ ಮಾಡೋದ್ರಿಂದ ಶರೀರದ ಸ್ನಾಯುಗಳು ಬಲಪಡ್ತವೆ. ಆಮೇಲೆ ಗುರು ಬಸವಣ್ಣವರು ಕೊಟ್ಟಂತಹ ಇಷ್ಟಲಿಂಗವನ್ನು ಕೈಯಲ್ಲಿ ತಗೊಂಡು ಲಿಂಗಾಂಗ ಯೋಗವನ್ನು ಮಾಡುವುದು ಬಹಳ ಸರಳ ವಿಧಾನ ಇದು. ಅದಕ್ಕಾಗಿ BASAVANNA ಯೋಗದಿಂ ಹಸನಾಯಿ ತೈಲೋಕ ಅಂತ ಹೇಳಿದರು. ಯಾಕೆಂದರೆ BASAVANNA ಯೋಗ ಬಿದ್ದವರಿಗೆ ಸಹಿತ ಆ ಯೋಗ ಇದೆ. ಸಮಾಜದಿಂದ ಕಟ್ಟ ಕಡೆಯ ವ್ಯಕ್ತಿಗೇನು, ಯಾರಿಗೆ ಧರ್ಮ ಅನ್ನೋದು ಗೊತ್ತಿಲ್ಲನೋ, ಯಾರಿಗೆ ಈ ಒಂದು ಸಮಾಜದ ಮುಖ್ಯವಾಹಿನಿಯಲ್ಲಿ ಸೇರ್ಲಿಕ್ಕಾಗೋದಿಲ್ಲನೋ ಅಂಥವ್ರಿಗೂ ಸಹಿತ ಗುರು BASAVANNA ನಮ್ಮ ಅಪ್ಪ, ನಮ್ಮ ಅಣ್ಣ ಅನ್ನುವಂಥ ವಿಚಾರದಲ್ಲಿ ಅವ್ರನ್ನ ಕರೆತಂದು ಅವರಿಗೆ ಇಷ್ಟಲಿಂಗವನ್ನು ಕೊಟ್ಟು ಅವರಿಗೆ ಆ ಒಂದು ಬಸವ ಯೋಗವನ್ನು ಹೇಳಿಕೊಟ್ರು. ಅದಕ್ಕಾಗಿಯೇ ಆ ಶಿವಯೋಗಿ ಸಿದ್ದರಾಮೇಶ್ವರ ಹೇಳ್ತಾರೆ, ಬಸವನೇ ಗತಿ ಎನ್ನಲು ಹಿಂಗುವುದು ಭವವು ಅಂತ. ಅಂದರೆ ಏನು, ಈ ಆ BASAVANNA ಆ ಮೂರು ಅಕ್ಷರಗಳನ್ನು ನಾವು ಜಪ ಮಾಡಿದರೆ ನಮ್ಮ ಎಲ್ಲ ಸಂಸಾರದ ದುಃಖ ದುಮ್ಮಾನಗಳು ದೂರ ಆಗ್ತವೆ. ಅಂಥ ಒಂದು BASAVANNA ಒಂದು ನಾಮಸ್ಮರಣೆ ಮಾಡ್ತಾ ಆ ಬಸವನೇ ಗತಿ ಎಂದು ಅಂದಾಗ ನಮ್ಮ ಎಲ್ಲ ಭವ, ನಮ್ಮ ದುಃಖ, ದಾರಿದ್ರ್ಯ, ನಮ್ಮಲ್ಲಿರುವಂಥ ಎಲ್ಲ ಸಮಸ್ಯೆಗಳು ಹಿಂಗ್ತಾವ ಅನ್ನುವಂಥ ವಿಚಾರವನ್ನು ಲಿಂಗಾಂಗಯೋಗಿ ಸಿದ್ದರಾಮೇಶ್ವರರು ಹೇಳ್ತಾರೆ. ಬಸವಯ್ಯ BASAVANNA ಬಸವೇಶ ಎಂದೆಣುತ್ತಾ ಬಸವ ಬದುಕಿದನಯ್ಯ ಯೋಗಿನಾಥ ಅನ್ನುವಂಥ ವಿಚಾರವನ್ನು ಲಿಂಗಾಂಗಯೋಗಿ ಸಿದ್ದರಾಮೇಶ್ವರರು ಬಹಳ ಮಾರ್ಮಿಕವಾಗಿ ಈ ವಚನದಲ್ಲಿ ಹೇಳ್ತಾರೆ. ಅದಕ್ಕಾಗಿ ಬಂಧುಗಳೇ, ಶರಣ ಬಂಧುಗಳೇ, ಬಸವ ಬಂಧುಗಳೇ, ಇವತ್ತು ನಾವೇನಪ್ಪ ಅಂತಂದರೆ ಈ ಆರೋಗ್ಯಕ್ಕಾಗಿ ವಚನ ಚಿಂತನದಲ್ಲಿ ನಾವು ಆ ಶಿವಯೋಗಿ ಸಿದ್ದರಾಮೇಶ್ವರರು ಹೇಳಿದಂತಹ ಆ ವಚನದೊಂದಿಗೆ ದಿನಾಲೂ ಒಂದು ವಚನವನ್ನು ನಾವು ಚಿಂತನೆ ಮಾಡ್ತಾ ಹೋಗ್ತೀವಿ. ಅದಕ್ಕಾಗಿ ಈ ಬಸವ ಯೋಗ, ಬಸವ ಯೋಗ ಅನ್ನೋದು ಬಹಳ ಸರಳ ಯೋಗ. ಪ್ರತಿಯೊಬ್ಬರು ಶ್ರಮಪಟ್ಟು ಸತ್ಯಶುದ್ಧ ಕಾಯಕವನ್ನು ಮಾಡಿ ಶರೀರದ ಅವಯವಗಳನ್ನು ಗಟ್ಟಿಗೊಳಿಸಿಕೊಂಡು ಆತ್ಮದ ಉದ್ಧಾರಕ್ಕಾಗಿ ಲಿಂಗಾಂಗ ಯೋಗವನ್ನು ಮಾಡೋದು, ಅದೇ ನಮ್ಮ ಬಸವ ಯೋಗ.
ಆ ಬಸವ ಯೋಗದತ್ತ ನಾವು ನೀವು ಮುಂದೆ ಸಾಗೋಣ. ಆ ನಿಟ್ಟಿನಲ್ಲಿ ನಾವು ಬಸವ ಯೋಗದ ಜೊತೆಗೆ ಒಂದಿಷ್ಟು ಈಗಿನ ಒಂದು ಒತ್ತಡದ ಜೀವನದಲ್ಲಿ ಬಹಳ ಜನರಿಗೆ ಶ್ರಮದ ಕೆಲಸಗಳಿಲ್ಲ. ಅದಕ್ಕಾಗಿ ಅಷ್ಟಾಂಗ ಯೋಗದ ಪತಂಜಲಿ ಮಹರ್ಷಿಗಳ ಆ ಮಹಾಮುನಿಗಳ ಒಂದಿಷ್ಟು ಆಸನಗಳನ್ನು, ಪ್ರಾಣಾಯಾಮಗಳನ್ನು, ಸೂಕ್ಷ್ಮ ವ್ಯಾಯಾಮಗಳನ್ನು ಇವೆಲ್ಲವುಗಳನ್ನ ಒಂದಿಷ್ಟು ನೋಡ್ತಾ ಅವುಗಳೊಂದಿಷ್ಟು ಕಲ್ಕೊಂಡು ನಮ್ಮ ಶರೀರವನ್ನು ಗಟ್ಟಿಮುಟ್ಟಿಯಾಗಿಟ್ಟುಕೊಂಡು ಆಮೇಲೆ ನಾವು ಲಿಂಗಾಂಗ ಯೋಗ ಮಾಡಬೇಕು. ಯಾಕೆಂದರೆ ನಾವು ಲಿಂಗಾಂಗ ಯೋಗ ಮಾಡಬೇಕಾದ್ರೆ, ಆ ತ್ರಾಟಕ ಯೋಗ ಮಾಡಬೇಕಾದ್ರೆ ನಮ್ಮ ಶರೀರದ ಮಾಂಸಖಂಡಗಳು ಗಟ್ಟಿಯಾಗಿರಬೇಕು, ಬೆನ್ನುಹುರಿ ನೇರಿರಬೇಕು. ಯಾಕೆಂದರೆ ಗಂಟೆಗಟ್ಟಲೆಯೂ ಮಾಡಬೇಕು. ನಾವು ಆ ಲಿಂಗಾಂಗ ಯೋಗವನ್ನು ಮಾಡಿದರೆ ಬಹಳ ಅದ್ಭುತವಾದ ಲಿಂಗಾಂಗ ಯೋಗ ಅದು. ಅದರಿಂದ ಎಲ್ಲ ಏನಪ್ಪ ಅಂತಂದರೆ ನಮ್ಮ ಚಕ್ರಗಳ ಶೋಧನೆ ಭೇದನೆ ಆಗ್ತಾ ಹೋಗ್ತವೆ. ನಾವು ಶರಣರ ಅನೇಕ ವಚನಗಳಲ್ಲಿ ಆ ಕುರಿತಾದ ಒಂದು ಚಿಂತನವನ್ನು ನೋಡ್ಬೋದು. ಅದಕ್ಕಾಗಿ ಬಂಧುಗಳೇ, ನಾವು ನೀವೆಲ್ಲ ಈ ಬಸವ ಯೋಗದ ಕಡೆಗೆ ಒಂದಿಷ್ಟು ಗಮನ ಹರಿಸೋಣ. ಬಸವ ಯೋಗ ಬಹಳ ಸರಳ ಯೋಗ. ನೀವು ಯಾವುದೇ ಆಸನಗಳನ್ನು, ಪ್ರಾಣಾಯಾಮಗಳನ್ನ ದಿನಾಲು ಒಂದಿಷ್ಟು ಒಂದು ಗಂಟೆ, ಬಹಳ ಸರಳ ವಿಚಾರ. ಇತ್ತೀಚೆಗೆ ಯೋಗ ಅಂದರೆ ಬಹಳ ಸರಳೀಕರಣಗೊಳಿಸಿಬಿಟ್ಟಿದ್ದಾರೆ. ಬಾಬಾ ರಾಮದೇವ್ಜಿ ಅಂತವರು, ಅನೇಕ ಯೋಗಿಗಳು ಇಲ್ಲಿ ಬಹಳ ಸುಲಭವಾಗಿ ನಮಗೆ ಅವುಗಳನ್ನ ತಿಳಿಸ್ಕೊಡ್ತಾ ಇದ್ದಾರೆ. ಅಂಥ ಯೋಗವನ್ನು ನಾವು ನೀವೆಲ್ಲ ಒಂದಿಷ್ಟು ನಮ್ಮ ಜೀವನದಲ್ಲಿ ಅಳವಡಿಸ್ಕೊಳ್ಳೋಣ. ಹಾಗೆಯೇ ನಾವು ಬಸವ ಯೋಗದತ್ತ ಮುಖ ಮಾಡೋಣ ಅಂತ. ಈಗ ಈ ಭಾಗದಲ್ಲಿ ನಾವು ಆರೋಗ್ಯಕ್ಕಾಗಿ ಪ್ರಕೃತಿ ಉಪಚಾರದ ಕುರಿತಾಗಿ ತಿಳಿದುಕೊಳ್ಳೋಣ. ನಾವು ಈ ವಚನ ಚಿಂತನದೊಂದಿಗೆ ಈ ಪ್ರಕೃತಿ ಉಪಚಾರವನ್ನು ರೂಢಿಸಿಕೊಂಡು ಯೋಗವನ್ನು ಮಾಡ್ತಾ ಹೋದರೆ ಭಾಳ ಅದ್ಭುತವಾದಂಥ ಬದಲಾವಣೆಯನ್ನು ನಾವು ಕಾಣ್ಬೋದು. ಯಾಕೆಂದರೆ ಆ ವಚನ ಚಿಂತನ ಅನ್ನೋದು ನಮಗೆ ಒಂದು ವಿಶೇಷವಾದಂಥ ಒಂದು ಮುದವನ್ನು ನೀಡ್ತಿರ್ತದೆ. ಹಾಗೆಯೇ ಈ ಪ್ರಕೃತಿ ಉಪಚಾರ, ಈ ಪ್ರಕೃತಿ ಉಪಚಾರದಿಂದ ನಾವು ಪ್ರಕೃತಿ ಜೊತೆಗೆ ಬರೀಬಹುದು. ಏಕೆಂದರೆ ಪ್ರಕೃತಿ ಉಪಚಾರ ಮತ್ತು ಯೋಗ ಎರಡನ್ನೂ ಏನಪ್ಪ ಅಂತಂದರೆ, ಪ್ರಕೃತಿ ಉಪಚಾರ ರೋಗಗಳನ್ನು ವಾಸಿ ಮಾಡಿದರೆ ಯೋಗ್ಯ ಆರೋಗ್ಯ ರಕ್ಷಣೆಯನ್ನು ಮಾಡ್ತದೆ. ಅದಕ್ಕಾಗಿ ಯೋಗಾಭ್ಯಾಸ ಸಹಿತ ಪ್ರಾಕೃತಿಕ ಜೀವನ ನಮ್ಮದಾಗಬೇಕು. ಆದರೆ ಬಂಧುಗಳೇ, ಇವತ್ತು ನೋಡಿ ಎಷ್ಟು ಸಮಸ್ಯೆಗಳು, ಎಷ್ಟು ರೋಗಗಳು. ನನಗನ್ನಿಸ್ತದೆ ಆಡು ಮುಟ್ಟದ ಗಿಡ ಇಲ್ಲ, ರೋಗ ಇಲ್ಲದ ಮನೆ ಇಲ್ಲ ಅನ್ನುವಂಥ ಪರಿಸ್ಥಿತಿ ನಮ್ಮದಾಗಿದೆ. ನಾವೆಲ್ಲ ಭಾರತೀಯರು, ಯೋಗ ನಮ್ಮ ನರನಾಡಿಗಳಲ್ಲಿ ಇದೆ, ಆದರೆ ಅದು ಸೈಲೆಂಟ್ ಮೋಡ್ನಲ್ಲಿದೆ. ಅದಕ್ಕಾಗಿ ನಾವು ನೀವೆಲ್ಲ ಏನು ಮಾಡ್ಬೇಕಂದ್ರೆ ಆ ಪ್ರಕೃತಿ ಉಪಚಾರವನ್ನು, ಯೋಗವನ್ನು ಈ ನಿಟ್ಟಿನಲ್ಲಿ ನಾವು ತೊಗೊಂಡು ಹೋಗಬೇಕಾಗ್ತದೆ. ಅದಕ್ಕಾಗಿ ನಾವು ಮುಂದಿನ ಹಂತದಲ್ಲಿ ಯೋಗಾಸನಗಳನ್ನು, ಪ್ರಾಣಾಯಾಮಗಳನ್ನ ಮಾಡಬೇಕಾದ್ರೆ ನಮ್ಮ ಆಹಾರ ವಿಹಾರಗಳು ಸರಿಯಾಗಿರಬೇಕು. ಆ ಆಹಾರ ವಿಹಾರಗಳು ಸರಿಯಾಗಿದ್ದರೆ, ಪಥ್ಯಾಪಥ್ಯಗಳು ಸರಿಯಾಗಿದ್ದರೆ ಮಾತ್ರ ನಾವೇನು ಮಾಡ್ಲಿಕ್ಕೆ ಸಾಧ್ಯ ಅಂದರೆ ನಾವು ಆಸನಗಳನ್ನ, ಪ್ರಾಣಾಯಾಮಗಳನ್ನ ಮಾಡಬಹುದು. ಅದಕ್ಕಾಗಿ ನಾವಿಲ್ಲಿ ಪ್ರಕೃತಿ ಜೊತೆ ಜೊತೆಗೆ ಆ ಒಂದು ಪ್ರಕೃತಿ ಉಪಚಾರಗಳನ್ನು ಒಂದಿಷ್ಟು ತಿಳ್ಕೊಳ್ಳೋಣ. ಆ ಪ್ರಕೃತಿ ಉಪಚಾರದ ಕುರಿತಾಗಿ ನಾವು ತಿಳಿದುಕೊಳ್ಳೋದಕ್ಕೆ ನಾವೀಗ ಬಂಧುಗಳೇ, ಈ ಪ್ರಕೃತಿ ಅಂದರೆ ಏನು? ಪ್ರಕೃತಿ ಅಂದರೆ ಈ ಈ ಬ್ರಹ್ಮಾಂಡವನ್ನು ವ್ಯಾಪಿಸಿರ್ತಕ್ಕಂತಹ ಈ ಮಣ್ಣು, ನೀರು, ಗಾಳಿ, ಅಗ್ನಿ, ಆಕಾಶ ಅನ್ನುವಂಥ ಈ ಪಂಚಮಹಾಭೂತಗಳು ಇವು ಹೊರಗಡೆನೂ ಅದಾವ ಮತ್ತು ನಮ್ಮಲ್ಲಿನೂ ಅವ ಅದಾವ. ಅಂದರೆ ಏನು, ಹೊರಗಡೆ ಇರುವಂಥ ಪಂಚಮಹಾಭೂತಗಳು ಒಳಗಡೆ ಇರುವಂಥ ಪಂಚಮಹಾಭೂತಗಳ ಜೊತೆಗೆ ಸಮನ್ವಯ ಆಗಬೇಕು. ಅದಕ್ಕಾಗಿ ಆ ಪ್ರಕೃತಿ ಉಪಚಾರದ ಕುರಿತಾಗಿ ನಾವು ಒಂದಿಷ್ಟು ತಿಳ್ಕೊಳ್ಬೇಕಾಗ್ತದೆ. ನಾವು ಪ್ರಕೃತಿ ಉಪಚಾರವನ್ನು ತಿಳಿದುಕೊಳ್ಬೇಕಾದ್ರೆ ಒಂದಿಷ್ಟು ನಮ್ಮ ದಿನಚರಿ, ನಮ್ಮ ಋತುಚರ್ಯಗಳು ನಮಗೆ ಗೊತ್ತಿರಬೇಕು. ಅದಕ್ಕಾಗಿ ನೋಡಿ, ನಮ್ಮ ಒಂದು ಭಾರತೀಯರ ಒಂದು ಜೀವನ ಶೈಲಿಯಲ್ಲಿ ನಾವು ಎದುರಿಗೆ ಯಾರಾದರೂ ಬಂದರೆ ಏನು ಹೇಳ್ತೀವಿ? ಶರಣು ಶರಣಾರ್ಥಿ ಅಂತ ಹೇಳ್ತೀವಿ. ಹಾಗೇನೆ ಏನು ಹೇಳ್ತೀವಿ? ನಮಸ್ಕಾರ ಅಂದರೆ ಏನು? ಪ್ರತಿಯೊಂದು ಜೀವಾತ್ಮನಲ್ಲಿ ಪರಮಾತ್ಮ ಇದ್ದಾನೆ ಅಂದರೆ ನೋಡಿ, ನಾವು ಆ ಒಂದು ಪರಮಾತ್ಮನ ಸ್ವರೂಪಿ ಆ ಜೀವಾತ್ಮನಿಗೆ ನಾವೇನು ಮಾಡ್ತೀವಿ ಅಂದರೆ ಶರಣುಗಳನ್ನ ಸಲ್ಲಿಸಿ ಆಮೇಲೆ ಮುಂದಿನ ಒಂದು ಪ್ರಶ್ನೆ ಕೇಳ್ತೀವಿ. ಏನು ಕೇಳ್ತೀವಪ್ಪ ಅಂತಂದರೆ, ನಿನ್ನ ಪ್ರಕೃತಿ ಹೆಂಗಿದೆ, ನಿಮ್ಮ ಪ್ರಕೃತಿ ಹೆಂಗಿದೆ ಅಂತ ಕೇಳ್ತೀವಿ. ನೋಡ್ರಿ, ನಾವು ಪ್ರಕೃತಿಯ ಆರಾಧಕರು ಬಂಧುಗಳೇ. ಅದಕ್ಕಾಗಿ ಆ ಪ್ರಕೃತಿಯನ್ನು ಪ್ರಕೃತಿ ಜೊತೆಗೆ ಬೆರೆಸುವುದನ್ನು ನಾವು ತಿಳ್ಕೊಳ್ಬೇಕಾಗ್ತದೆ. ಅದಕ್ಕಾಗಿ ನೋಡಿ, ನಾವು ಹೇಳ್ತೀವಿ ಸಹಜವಾಗಿ ನಿಮ್ಮ ಪ್ರಕೃತಿ ಹೆಂಗಿದೆ ಅಂತ ಕೇಳ್ತೀವಿ. ಆದರೆ ಇವತ್ತಿನ ಪರಿಸ್ಥಿತಿ ನೋಡ್ರಿ, ಹೊರಗಡೆ ಇರುವಂಥ ಮಣ್ಣು, ನೀರು, ಗಾಳಿ, ಅಗ್ನಿ, ಆಕಾಶ ತತ್ವಗಳು ಎಷ್ಟರ ಮಟ್ಟಿಗೆ ಕಲುಷಿತ ಆಗಿವೆ. ಅದಕ್ಕಾಗಿ ನಾವು ಇಲ್ಲಿ ಆ ಒಂದು ನಿಟ್ಟಿನಲ್ಲಿ ಚಿಂತನೆ ಮಾಡಬೇಕಾಗಿದೆ, ಪ್ರಕೃತಿಯನ್ನು ಉಳಿಸಬೇಕಾಗಿದೆ. ಅಂದಾಗ ನಮ್ಮ ಪ್ರಕೃತಿ ಚೆನ್ನಾಗಿ ಉಳಿತದೆ. ಅದಕ್ಕಾಗಿ ಬಂಧುಗಳೇ, ನಾವು ನೀವೆಲ್ಲ ಆ ಪ್ರಕೃತಿ ಕುರಿತಾಗಿ ಚಿಂತನೆ ಮಾಡಬೇಕು. ಆ ಒಂದು ಪ್ರಕೃತಿಯನ್ನು ನಾವು ಚೆನ್ನಾಗಿಟ್ಟುಕೋಬೇಕಾದ್ರೆ ಆ ಮಣ್ಣು, ಆ ನೀರು, ಆ ಗಾಳಿ, ಆ ಅಗ್ನಿ, ಆ ಆಕಾಶ ತತ್ವಗಳ ಕಡೆಗೆ ನಮ್ಮ ಗಮನ ಇರಬೇಕು. ಅದಕ್ಕಾಗಿ ನಾವು ನೀವೆಲ್ಲ ಒಂದಿಷ್ಟು ಆ ಪ್ರಕೃತಿ ಉಪಚಾರವನ್ನು ಒಂದಿಷ್ಟು ನಮ್ಮ ಜೀವನದಲ್ಲಿ ರೂಢಿಸಿಕೊಳ್ಳೋಣ. ಮತ್ತು ಮುಂದಿನ ಹಂತಗಳಲ್ಲಿ ನಾವು ಆ ಪಥ್ಯಾಪಥ್ಯಗಳನ್ನ ನಾವು ಮಾಡೋಣ. ಪಥ್ಯಾಪಥ್ಯಗಳನ್ನ ನಾವು ಮಾಡಿದ್ದಾದರೆ ನಾವು ಪ್ರಕೃತಿ ಉಪಚಾರದ ಕಡೆಗೆ ನಾವು ಬರಲಿಕ್ಕೆ ಸಾಧ್ಯ ಇದೆ. ಅದಕ್ಕಾಗಿ ನಾವು ಈ ಮುಂದಿನ ಭಾಗದಲ್ಲಿ ನಾವು ಆ ಪ್ರಕೃತಿಯ ಒಂದು ವಿಚಾರಗಳನ್ನ ತಿಳಿದಕ್ಕೋಸ್ಕರ ನಾವು ಈ ಒಂದು ವಿಶ್ವವನ್ನು ವ್ಯಾಪಿಸಿರ್ತಕ್ಕಂತಹ ಈ ಒಂದು ಪಂಚಮಹಾಭೂತಗಳು ಅವುಗಳನ್ನು ಕೆಡಿಸದೇ ಇರೋಣ. ಏಕೆಂದರೆ ಇವತ್ತು ಮಣ್ಣು ಎಷ್ಟರ ಮಟ್ಟಿಗೆ ಕಲುಷಿತಪ್ಪ ಅಂತಂದರೆ, ನಾವು ಮಣ್ಣನ್ನು ಮೊದಲೆಲ್ಲ ಏನು ಮಾಡ್ತಿದ್ರು, ಹಳ್ಳಿಯಲ್ಲಿ ಹೆಣ್ಮಕ್ಳು ಗರ್ಭಿಣಿದ್ದಾಗ ಮಣ್ಣನ್ನು ತಿಂತಾಯಿದ್ರು. ಆದರೆ ಪರಿಸ್ಥಿತಿ ಇವತ್ತು ಏನಾಗಿದೆ ಹೇಳಿ, ಇವತ್ತು ಆ ಮಣ್ಣು ವಿಷಪೂರಿತ ಆಗಿದೆ. ಅಲ್ಲೆಲ್ಲ ಪೆಸ್ಟಿಸೈಡ್ ಹೊಡಿತಾ ಇದ್ದಾರೆ, ಆಮೇಲೆ ಯೂರಿಯಾ ಹಾಕ್ತಾ ಇದ್ದಾರೆ. ಅದಕ್ಕಾಗಿ ಮಣ್ಣನ್ನು ಸರಿಯಿಲ್ಲ. ನೀರಂತ ನೋಡಿದರೆ ನೀರು ಎಷ್ಟರ ಮಟ್ಟಿಗೆಪ್ಪ ಅಂತಂದರೆ ಆ ನೀರಿನಲ್ಲಿ ಏನೆಲ್ಲ ವಿಷಪೂರಿತ ವಸ್ತುಗಳು ಕೂಡ್ತಾ ಇವೆ. ಇನ್ನು ಈ ಗಾಳಿ ಬಗ್ಗೆ ಹೇಳೋದೇ ಬೇಡ. ದೊಡ್ಡ ದೊಡ್ಡ ಸಿಟಿಯಲ್ಲಿ ಬಿಟ್ಟು ಎಲ್ಲ ಹಳ್ಳಿಗಳಲ್ಲಿ ಇವತ್ತೇನಾಗಿದೆಪ್ಪ ಅಂತಂದರೆ ಸಿಕ್ಕಾಪಟ್ಟೆ ಏನಪ್ಪ ಅಂತಂದರೆ ವಾಯು ಮಾಲಿನ್ಯ. ಎಲ್ಲರ ಮನೆಯಲ್ಲೂ ಮೊದಲು ಸೈಕಲ್ಗಳಿರ್ತಾ ಇದ್ದು, ಚಕ್ಕಡಿಗಳಿರ್ತಾ ಇದ್ದು, ಕಾಲ್ನಡಿಗೆಯಿಂದ ಹೋಗ್ತಾ ಇದ್ರು. ಆದರೆ ಇವತ್ತು ಏನಪ್ಪ ಅಂತಂದರೆ ಎಲ್ಲರೂ ಮೋಟರ್ ಸೈಕಲ್ಗಳನ್ನು ತಗೋತಾ ಇದ್ದಾರೆ.
ಹೀಗಾಗಿ ಏನಾಗಿದೆಪ್ಪ ಅಂತಂದರೆ ಪ್ರಕೃತಿ ಕಲುಷಿತ ಆಗಿದೆ. ಇನ್ನು ಅಗ್ನಿ ತತ್ವದ ಬಗ್ಗೆ ನಾವು ಹೇಳಬೇಕಾಗಿಲ್ಲ. ಏನಂತಂದರೆ ಎಲ್ಲ ಕಡೆ ಗ್ಲೋಬಲ್ ವಾರ್ಮಿಂಗ್. ಇದಕ್ಕೆಲ್ಲ ಏನು ಕಾರಣಪ್ಪ ಅಂತಂದರೆ ನಾವೆಲ್ಲ ಪ್ರಕೃತಿ ಆರಾಧಕರಾದಂಥ ನಾವುಗಳು ನಾವು ಪ್ರಕೃತಿಯನ್ನು ಒಂದಿಷ್ಟು ದೂರ ಹೋಗ್ತಾ ಇದ್ದೀವಿ. ಆ ಪ್ರಕೃತಿಗೆ ಮಾರಕವಾದಂಥ ನಮ್ಮ ಜೀವನ ಶೈಲಿಯನ್ನು ಅಳವಡಿಸ್ಕೊಳ್ತಾ ಇದ್ದೀವಿ. ಅದಕ್ಕಾಗಿ ನಾವು ನೀವೆಲ್ಲ ಈ ಪ್ರಕೃತಿ ಕುರಿತಾಗಿ ನಾವು ತಿಳ್ಕೊಳ್ಬೇಕಾದ್ರೆ ಈ ಮುಂದಿನ ಹಂತಗಳಲ್ಲಿ ಆಹಾರ, ವಿಹಾರ ಇವುಗಳ ಕುರಿತಾಗಿ ಚಿಂತನೆ ಮಾಡೋಣ. ನಾವೀಗ ಈ ಕ್ರಮಬದ್ಧ ಯೋಗ ಸಾಧನೆಯಲ್ಲಿ ಯಾವಾಗಲೂ ನಾವು ಯೋಗಾಭ್ಯಾಸವನ್ನು ಮಾಡಬೇಕಾದ್ರೆ ಪ್ರಪ್ರಥಮವಾಗಿ ಪ್ರಾತಸ್ಮರಣೆಯನ್ನು ಮಾಡ್ತೀವಿ, ಆಮೇಲೆ ಪ್ರಾರ್ಥನೆಯನ್ನು ಮಾಡ್ತೀವಿ. ಪ್ರಾರ್ಥನೆ ಮಾಡಿ ಆದಮೇಲೆ ಒಂದಿಷ್ಟು ನಾವು ಬೆಳಗಿನ ನಿದ್ರೆ ಮಂಪರ್ನಲ್ಲಿರ್ತೀವಿ, ಶರೀರದಲ್ಲಿ ಜಡತೆ ಇರ್ತದೆ. ಆ ಜಡತೆಯನ್ನು ಕಳೆದುಕೊಳ್ಳೋದಕ್ಕೋಸ್ಕರ ನಾವು ಒಂದೀಗ ಯೋಗಿಕ್ ಜಾಗಿಂಗ್ ವಾರ್ಮಪ್ ಎಕ್ಸರ್ಸೈಸ್ ಮಾಡೋಣ. ಈ ಯೋಗಿಕ್ ಜಾಗಿಂಗ್ ವಾರ್ಮಪ್ ಎಕ್ಸರ್ಸೈಸ್ ಮಾಡಬೇಕಾದ್ರೆ ನಾವು ಒಂದಿಷ್ಟು ಅದರ ಒಂದು ಮುಂಜಾಗ್ರತಾ ಕ್ರಮಗಳನ್ನ ನಾವೆಲ್ಲ ತಗೊಳ್ಬೇಕು. ಯಾವಾಗಲೂ ಆಸನಗಳನ್ನು, ಪ್ರಾಣಾಯಾಮಗಳನ್ನ ಮಾಡಬೇಕಾದ್ರೆ ಒಂದಿಷ್ಟು ಮುಂಜಾಗ್ರತಾ ಕ್ರಮಗಳು, ನಿಯಮಗಳಿರ್ತವೆ. ಮುಂದಿನ ಹಂತದಲ್ಲಿ ನಾನು ಯಾವಾಗ ಯೋಗಾಸನಗಳನ್ನ ಹೇಳಿಕೊಡ್ತೀನೋ ಆವಾಗ ವಿವರವಾಗಿ ಹೇಳ್ತೀನಿ. ಈಗ ಒಂದಿಷ್ಟು ಸಂಕ್ಷಿಪ್ತವಾಗಿ, ಯಾರಿಗೆ ಅತಿಯಾದ ಸೊಂಟ ನೋವೈತಿ ಅವರು ಮುಂದಕ್ಕೆ ಬಾಗಬಾರದು, ಹರ್ನಿಯ ಸಮಸ್ಯೆ ಇದ್ದವರು ಹಿಂದಕ್ಕೆ ಬಾಗಬಾರದು. ಇನ್ನು ಯಾರಿಗೆ ಹೈ ಬಿ ಪಿ ಇದೆ, ಹಾರ್ಟ್ ಡಿಸೀಸ್ ಇದೆ, ಮೆದುಳಿನ ವಿಕಾರಗಳದಾವ, ಅವರು ನಿಧಾನವಾಗಿ ಸಾವಕಾಶವಾಗಿ ಮಾಡಬೇಕು. ಇನ್ನು ಮಕ್ಕಳು, ಯುವಕರು, ಯುವತಿಯರು ಎಲ್ಲರೂ ಸುಮ್ಮನೆ ಒಂದು ಐದು ಹತ್ತು ನಿಮಿಷ ಚಲಿಸ್ತಾ ಇರೋದು. ಯಾಕೆಂದರೆ ಚಲನೆಯಿಂದ ಶಕ್ತಿ ಸಿಗ್ತದೆ, ಗತಿ ಶಕ್ತಿ ಮಿಲ್ತಾ ಅಂತ ಹೇಳ್ತಾರೆ. ಅದಕ್ಕಾಗಿ ನಾವೀಗ ಆ ಯೋಗಿಕ್ ಜಾಗಿಂಗ್ನ ಹನ್ನೆರಡು ಹಂತಗಳನ್ನ ಈಗ ತಿಳ್ಕೊಳ್ಳೋಣ. ನೀವು ಲಕ್ಷ್ಯ ಕೊಟ್ಟು ನೋಡಬೇಕು, ನಾನು ಯಾವ ರೀತಿ ಮಾಡ್ತೇನೋ ಆ ರೀತಿ ನೀವು ಮಾಡೋದಕ್ಕೆ ಪ್ರಯತ್ನ ಮಾಡಬೇಕು. ಯಾಕೆಂದರೆ ತಪ್ಪು ತಪ್ಪಾಗಿನೂ ಮಾಡಬಾರ್ದು. ಇನ್ನು ಮುಂದಕ್ಕೆ ಬಾಗುವಾಗ ಯಾವಾಗಲೂ ಉಸಿರನ್ನು ಹೊರಗಡೆ ಹಾಕಬೇಕು, ಹಿಂದಕ್ಕೆ ಬಾಗುವಾಗ ಉಸಿರನ್ನ ತಗೊಳ್ಬೇಕು. ಇದು ಯಾವಾಗಲೂ ಆಸನಗಳನ್ನ ಮತ್ತು ಪ್ರಾಣಾಯಾಮಗಳನ್ನ ಮಾಡಬೇಕಾದ್ರೆ ಪ್ರತಿಯೊಬ್ಬರು ತಿಳ್ಕೊಳ್ಬೇಕಾದ್ದು ಅವಶ್ಯಕತೆ ಇದು. ಈಗ ನಾವು ಆ ಯೋಗಿಕ್ ಜಾಗಿಂಗ್ನ ಹಂತಗಳನ್ನ ನೋಡೋಣ. ಮೊದಲು ನಿಂತಲ್ಲೇ ಓಡುವುದು. ಹಿರಿಯರು ಇಷ್ಟಿಷ್ಟೇ ಮಾಡಿ, ಬಹಳ ಅದ್ಭುತ. ಈ ಯೋಗಿಕ್ ಜಾಗಿಂಗ್ ಐದು ಹತ್ತು ನಿಮಿಷದಲ್ಲಿ ನಿಮಗೆ ಹತ್ತು ಕಿಲೋಮೀಟರ್ ಬ್ರಿಸ್ಕ್ ವಾಕಿಂಗ್ ಮಾಡಿದ ಅನುಭವ ಆಗ್ತದೆ, ಒಂದು ಗಂಟೆ ಸ್ವಿಮ್ಮಿಂಗ್ ಮಾಡಿದ ಅನುಭವ ಆಗ್ತದೆ. ಈಗ ಬಹಳ ಜನ ವಾಕಿಂಗ್ ಅಂತ ಹೋಗ್ತಾರೆ, ಅಲ್ಲಿ ಬ್ರಿಸ್ಕ್ ವಾಕಿಂಗ್ ಮಾಡಲಿಕ್ಕೆ ಆಗೋದಿಲ್ಲ, ಯಾಕೆ ಅನೇಕ ಕಾಯಿಲೆಗಳಿರ್ತಾವ ಮತ್ತು ವಾತಾವರಣ ಪೂರಕ ಇರೋದಿಲ್ಲ. ಈಗ ನೋಡಿ, ಈ ಥರ ಹಿರಿಯರು ಇಷ್ಟಿಷ್ಟೇ ಮಾಡಲಿ, ಆಮೇಲೆ ಒಂದಿಷ್ಟು ಮಧ್ಯವಯಸ್ಕರು ಇಷ್ಟಿಷ್ಟೇ ಮಾಡಲಿ, ಮಕ್ಕಳು, ಯುವಕರು, ಯುವತಿಯರು ಒಂದಿಷ್ಟು ಜೋರಾಗಿ ನಿಂತಲ್ಲೇ ಓಡಬೇಕು. ಇನ್ನು ಯಾವಾಗಲೂ ನಾವು ಆಸನಗಳನ್ನು, ಪ್ರಾಣಾಯಾಮಗಳನ್ನು ಯಾವಾಗಲೂ ಮಾಡಬೇಕಾದ್ರೆ, ವಿಶೇಷವಾಗಿ ಆಸನಗಳನ್ನ ಮಾಡಬೇಕಾದ್ರೆ, ವ್ಯಾಯಾಮಗಳನ್ನ ಮಾಡಬೇಕಾದ್ರೆ ದೀರ್ಘ ಉಸಿರಾಟದೊಂದಿಗೆ ಗಂಟಲಿನಲ್ಲಿ ಗಾಳಿ ಘರ್ಷಣೆ ಆಗಬೇಕು. ಆ ರೀತಿಯಾಗಿ ಮೂಗಿನಿಂದ ಮಾತ್ರ ಉಸಿರಾಟ ಮಾಡಬೇಕು, ಬಾಯನ್ನು ಮುಚ್ಚಿರಬೇಕು.
ಈ ಥರ ಮಾಡ್ತಾ ಮಾಡಬೇಕು. ಇದರಿಂದ ಏನಾಗ್ತದೆ, ಈ ಯೋಗಿಕ್ ಜಾಗಿಂಗ್ ವಾರ್ಮಪ್ ಎಕ್ಸರ್ಸೈಸ್ ಮಾಡಿದ ಮೇಲೆ ಮುಂದಿನ ಹಂತದಲ್ಲಿ ನಾವೇನು ಪ್ರಾಣಾಯಾಮ ಮಾಡ್ಬೇಕಂತೀವಿ, ಆವಾಗ ಮೂಗಿನ ಹೊರಳೆಗಳು ಕ್ಲಿಯರ್ ಇರ್ತಾವೆ. ಈಗ ಮುಂದಿನ ಹಂತ ಸಹಜವಾಗಿ ಮುಟ್ಟಿಗೆಯನ್ನು ಮಾಡಿ ಕೈಗಳನ್ನ ಬೀಸ್ತಾ ಕಾಲುಗಳನ್ನ ಹಿಂದೆ ನಿತಂಬಕ್ಕೆ ಬಡ್ಕೋಬೇಕು. ಯಾವ ಕೈಯನ್ನು ಮ್ಯಾಲೆ ಒಯ್ತಿರೋ ಆ ಕಾಲನ್ನು ಹಿಂದೆ ನಿತಂಬಕ್ಕೆ ಬಡಿಬೇಕು. ಇನ್ನು ಇಷ್ಟಿಷ್ಟೇ ಹಿರಿಯರು ಮಾಡಲಿ, ಮಕ್ಕಳು, ಯುವಕರು, ಯುವತಿಯರು ಏನು ಮಾಡಬೇಕು, ಈ ರೀತಿಯಾಗಿ. ಇನ್ನು ಸೊಂಟದ ಮೇಲೆ ಕೈ ಇಟ್ಕೋಬೇಕು ಸಹಜವಾಗಿ ಹಿರಿಯರು ಇಷ್ಟಿಷ್ಟೇ. ಈಗ ಏನಪ್ಪ ಅಂತಂದರೆ ಈಗ ಹಾಫ್ ಸಿಟ್ಟಿಂಗ್ ಅಂತ ಮಾಡೋದು. ಹಾಫ್ ಸಿಟ್ಟಿಂಗ್ ಅಂದರೆ ಕುರ್ಚಿ ಮೇಲೆ ಕುಂತು ಹೇಳೋದು ನೋಡಿ ಸಹಜವಾಗಿ. ಕೈಗಳನ್ನ ಭುಜಕ್ಕೆ ನೇರವಾಗಿ ತಗೊಂಡು ಈ ರೀತಿಯಾಗಿ. ಹಾಗೆಯೇ ಈಗ ಫುಲ್ ಸಿಟ್ಟಿಂಗ್. ಯುವಕರು, ಯುವತಿಯರು, ಮಕ್ಕಳು ಖುಷಿಯಾಗಿ ಮಸ್ತಾಗಿ ನಿಮ್ಮ ಕಾಲಿನ ಸ್ನಾಯುಗಳು ಬಲಿಷ್ಠ ಆಗಬೇಕು. ಅದಕ್ಕಾಗಿ ಈ ರೀತಿಯಾಗಿ ಮಾಡ್ತಾ ಹೋಗಬೇಕು. ಈಗ ಸೊಂಟದ ಮೇಲೆ ಕೈ ಇಟ್ಕೊಡ್ರಿ, ಸಹಜವಾಗಿ ಕಾಲುಗಳನ್ನ ಮೇಲೆ ಕೆಳಗೆ ಮಾಡಿ. ಇವತ್ತು ಆಧುನಿಕ ಜೀವನ ಶೈಲಿಯ ಒತ್ತಡ, ಯಾರಿಗೇನೋ ವ್ಯಾಯಾಮ ಮಾಡ್ಲಿಕ್ಕೆ ಟೈಮ್ ಇಲ್ಲ. ಅದಕ್ಕಾಗಿ ಐದು ಹತ್ತು ನಿಮಿಷದ ಯೋಗಿಕ್ ಜಾಗಿಂಗ್ ಮಕ್ಕಳು, ಯುವಕರು ಮಾಡಲೇಬೇಕು. ಸಹಜವಾಗಿ ಕಾಲುಗಳ ಮೇಲೆ ಕೆಳಗೆ ತರ್ತಾ ಇನ್ನು ಈಗ ಮೊಳಕಾಲನ್ನು ಎದೆಯವರಿಗೆ ತರಲಿಕ್ಕೆ ಪ್ರಯತ್ನ ಮಾಡಬೇಕು ಮುಂದಿನ ಹಂತದಲ್ಲಿ ಸಹಜವಾಗಿ. ಇದರಿಂದ ಏನಾಗ್ತದೆ, ತೊಡೆ ಬೊಜ್ಜು ಕರಗ್ತದೆ, ಹೊಟ್ಟೆ ಬೊಜ್ಜು ಕರಗ್ತದೆ. ಯಾಕೆಂದರೆ ಇವತ್ತಿನ ಆಧುನಿಕ ಜೀವನ ಶೈಲಿಯ ಶಾಪ ಯಾವುದಪ್ಪ ಅಂದರೆ ಬೊಜ್ಜು, ತೊಡೆ ಬೊಜ್ಜು, ಹೊಟ್ಟೆ ಬೊಜ್ಜು ಇವೆಲ್ಲನೂ ಕರಬೇಕಾಗ್ತದೆ. ಈಗ ಇದನ್ನು ಒಂದಿಷ್ಟು ಯುವಕರು ಯುವತಿಯರು ಜೋರಾಗಿ ಮಾಡ್ಬೋದು ಈ ರೀತಿಯಾಗಿ. ಈಗ ಪಾರ್ಶ್ವ ಬೈಠಕ್, ಪಾರ್ಶ್ವ ಬೈಠಕ್. ಅದಕ್ಕಾಗಿ ಕಾಲುಗಳನ್ನ ಪೂರ್ಣ ಅಗಲಿಸ್ರಿ, ಭುಜಕ್ಕೆ ನೇರವಾಗಿ ಕೈಗಳನ್ನ ಇಡ್ರಿ, ಸಹಜವಾಗಿ ಭುಜಕ್ಕೆ ನೇರವಾಗಿ ಕಾಲಿನ ಸ್ನಾಯುಗಳು ಬಲಿಷ್ಠ ಆಗ್ತವೆ. ಈಗ ಎಡಗಡೆಗೆ ಹಾಗೆಯೇ ಬಲಗಡೆಗೆ. ಈಗ ಸೊಂಟದ ಮ್ಯಾಗ ಕೈನಿಟ್ಟುಕೊಡ್ರಿ, ಹನುಮಾನ್ ಬೈಠಕ್ ಅಂತ ಮಗಲಿಗೆ ಹೊರಳಬೇಕು. ಉಸಿರು ತುಂಬ್ಕೊಂಡ ಮೇಲೆ ನೋಡ್ರಿ, ಹಾಗೇನೆ ಈ ಕಡೆ.
ಉಸಿರು ಬಿಡ್ತಾ ಈ ಸ್ಥಿತಿಗೆ ಬಂದು ನಿಂತ್ಕೋಬೇಕು. ಇದು ಹನುಮಾನ್ ಬೈಠಕ್ ಅಂತ. ಹನುಮಾನ್ ಅಂದ್ರೆ ಏನು? ಹನುಮಪ್ಪ. ಅವನಂತೆ ನಾವೇನಾಗಬೇಕಪ್ಪ ಅಂದರೆ ಬಾಡಿ ಬಿಲ್ಡರ್ಸ್ ಆಗಬೇಕು. ಬರೀ ನಾವೇನು ಮಾಡ್ತಾ ಇದ್ದೀವಿ, ಹನುಮದ್ದೇವ್ರಿಗೆ ಹೋಗೋದು, ಅಲ್ಲೆಲ್ಲ ಉಪ್ಪು ಹಚ್ಚೋದು, ಎಣ್ಣೆ ಹಚ್ಚೋದು, ಆ ದೇವ್ರನ್ನ ಹೊಲಸು ಮಾಡ್ತಾ ಇದ್ದೀವಿ. ಅದಾಗಬಾರ್ದು. ಅವನಂತೆ ನಾವೇನಾಗಬೇಕಪ್ಪ ಅಂದರೆ ಬಲಿಷ್ಠ ಆಗಬೇಕು. ಅವನ್ನ ರೋಲ್ ಮಾಡೆಲ್ ಆಗಿ ಇಟ್ಕೋಬೇಕು ಸಹಜವಾಗಿ. ಈಗ ಎರಡು ಕಾಲುಗಳ ನಡುವೆ ಒಂದಿಷ್ಟು ಅಂತರ ಇರಲಿ. ಎರಡು ಕೈಗಳನ್ನ ಜೋಡಿಸಿ ಉಸಿರು ತುಂಬ್ತಾ ಹಿಂದಕ್ಕೆ, ಉಸಿರು ಬಿಡ್ತಾ ಮುಂದಕ್ಕೆ, ಈ ರೀತಿಯಾಗಿ. ಇನ್ನು ಮುಂದಿನ ಹಂತದಲ್ಲಿ ತ್ರಿಕೋಣಾಸನ. ಈಗ ಕೋನಾಸನ. ಈಗ ಎರಡು ಕಾಲುಗಳನ್ನ ಜೋಡಿಸಿ ಈಗ ಚಲಿತ ಪಾದ ಹಸ್ತಾಸನ ಅಥವಾ ಪಾರ್ಶ್ವ ಹಸ್ತಾಸನ, ಪಾದಹಸ್ತಾಸನ. ಒಂದು, ಎರಡು, ಮೂರು, ನಾಲ್ಕು. ಏಕ್, ದೋ, ತೀನ್, ಚಾರ್. One, two, three, four. ಇನ್ನು ಎರಡೇ ಹಂತದಲ್ಲಿ ಚಲಿತ ಪಾದ ಹಸ್ತಾಸನ. ಒಂದು, ಎರಡು, ಏಕ್, ದೋ, ಒನ್, ಟು. ಹೀಗೆ ಒಂದು ನೂರು ಬಾರಿ ಮಾಡಿದರೆ ಒಂದು ನೂರು ವರ್ಷ ಆಯುಷ್. ಅದಕ್ಕೆ ಬಾಬಾ ರಾಮದೇವ್ಜರು ಹೇಳ್ತಿರ್ತಾರೆ, ಸೌ ಬಾರ್ಕಿ ಅಥವಾ ಸೌ ಸಾಲ್ ಜೀವೋಗೆ ಅಂತ. ನೀವೆಲ್ಲ ಬಸವಯೋಗದ ಶರಣರು ಗಟ್ಟಿಮುಟ್ಟಾಗಿರ್ಬೇಕು, ಅದಕ್ಕೆಲ್ಲವೆಲ್ಲ ಮಾಡಬೇಕು. ಈಗ ಕೊನೆಗೆ ಪಾದಗಳು ಒಂದಕ್ಕಿದ್ದರೆ ಕೈಗಳು ಇನ್ನೊಂದಕ್ಕಿರಬೇಕು. ಈಗ ಕೊನೆಗೆ ಅಕ್ಯುಪ್ರೆಷರ್ ಚಪ್ಪಾಳೆ ಉಪಚಾರ ಭಜನೆ ಮಾಡಬೇಕು. ಶಿವನೇ ಬಸವ ಬಸವ ಶಿವನೇ ಶಿವ ಶಿವ ಬಸವ ಬಸವ. ಹಾಗೆಯೇ ಕಾಲುಗಳನ್ನ ಅಗಲು ಮಾಡಿ ನಿಂತ್ಕೊಂಡು ಹಿಂದೆ ಮುಂದೆ ಒಂದು ಐವತ್ತು ಬಾರಿ ಚಪ್ಪಾಳೆ, ಹಾಗೆಯೇ ಮುಂದೆ ಒಂದು ಐವತ್ತು ಬಾರಿ ಚಪ್ಪಾಳೆ. ಯಾಕೆಂದರೆ ಎರಡು ಹಸ್ತಗಳಲ್ಲಿ ನಮ್ಮ ಶರೀರದ ಅಕ್ಯುಪ್ರೆಷರ್ ಬಿಂದುಗಳದಾವೆ. ಕೈಗಳನ್ನ ಮಗ್ಲಿಗೆ ತಂದು ತಾಳಬದ್ಧವಾಗಿ ಒಂದು ನೂರು ಮತ್ತು ವೇಗವಾಗಿ ಒಂದು ನೂರು ಬಾರಿ ಚಪ್ಪಾಳೆಯನ್ನು ಬಡಿದ್ರೆ ಮೂರು ನಿಮಿಷದ ಚಪ್ಪಾಳೆ ಒಂದು ನೂರು ವರ್ಷ ಆಯುಷ್ಯ. ಅದಕ್ಕಾಗಿ ಬಂಧುಗಳೇ, ನಾವೆಲ್ಲ ಈ ಒಂದು ಯೋಗಿಕ್ ಜಾಗಿಂಗನ್ನು ಮುಂದಿನ ಒಂದು ಭಾಗದಲ್ಲಿ, ಮುಂದಿನ ಸಂಚಿಕೆಯಲ್ಲಿ ನಾವು ಇದನ್ನು ದೇಶಭಕ್ತಿ ಗೀತೆಯೊಂದಿಗೆ ಮಾಡೋಣ. ಈಗ ಕೊನೆಗೆ ಮಂಗಲಾಚರಣೆ. ಯೋಗಾಭ್ಯಾಸದ ಕೊನೆಗೆ ಈಗ ಯೋಗಿಕ್ ಜಾಗಿಂಗ್ ನಂತರ ಮಂಗಲಾಚರಣೆ. ಈಗ ಮುಕ್ತಾಯ. ಎರಡು ಕೈಗಳನ್ನ ಮುಕ್ಕೊಂಡು ಬೆನ್ನುಹುರಿ ನೇರ ಇಟ್ಕೊಂಡು ಕುಂತ್ಕೊಂಡು ಈ ಒಂದು ಮಂಗಲಾಚರಣೆಯನ್ನು ಹೇಳಬೇಕು. ಜಯ ಬಸವರಾಜ ಭಕ್ತ ಜನ ಸುರಭೂಜ ಜಯತು ಮಹಾಕಾರಣಿಕ ಲಿಂಗದೇವನ ಘನ ತೇಜ, ಜಯತು ಕರುಣಾ ಸಿಂಧು ಭಜಕ ಜನಬಂಧು, ಜಯ ಇಷ್ಟದಾಯಕ ರಕ್ಷಿಸು ಶ್ರೀ ಗುರು ಬಸವ, ರಕ್ಷಿಸು ಶ್ರೀ ಗುರು ಬಸವ, ರಕ್ಷಿಸು ಶ್ರೀ ಗುರು ಬಸವ. ಜೈ ಗುರು ಬಸವೇಶ ಹರ ಹರ ಮಹಾದೇವ್. ವಿಶ್ವಗುರು ಬಸವೇಶ್ವರ ಮಹಾತ್ಮ ಕಿ ಜೈ. ಸಕಲ ಶರಣ ಸಂತೋಂ ಕಿ ಜೈ. ಶರಣು ಶರಣಾರ್ಥಿ.